ಕ್ರಿಯೇಟಿವಿಟಿ ಬಗ್ಗೆ ಹೇಳಿದಾಗ ಇದು ಹೇಗೆ ಡೆವಲಪ್ ಮಾಡ್ಕೋಬೇಕು ಅದು ಇದು ಮಾತಾಡೋ ಮೊದಲು ಕ್ರಿಯೇಟಿವಿಟಿ ರಿಲೇಟೆಡ್ ಆದ ಮಿತ್ಗಳು, ಕೆಲವು ಅಸತ್ಯಗಳು ಸತ್ಯಗಳು ಇದಾವೆ, ಅವನ್ನು ತಿಳ್ಕೋಬೇಕು. ಇದು ವಂಶ ಪರಂಪರೆಯಿಂದ ಬರುತ್ತಾ? ಮ್ಯೂಸಿಕ್ ಡೈರೆಕ್ಟರ್ ಮಕ್ಕಳೇ ಮ್ಯೂಸಿಕ್ ಡೈರೆಕ್ಟರ್ ಆಗಿದ್ದಾರಾ? ಆರ್ಟಿಸ್ಟ್ಗಳ ಮಕ್ಕಳೇ ಆರ್ಟಿಸ್ಟ್ ಆಗಿದ್ದಾರಾ? ನಿಮಗೆ ಗೊತ್ತು, ಕೆಲವ್ರು ಆಗಿದ್ದಾರೆ, ಕೆಲವ್ರು ಆಗಿಲ್ಲ. That reason ಇದು ಜೆನೆಟಿಕಲಿನೂ ಬರುತ್ತೆ, ಎನ್ವೈರನ್ಮೆಂಟಲ್ ಫ್ಯಾಕ್ಟಿಂದನೂ ಬರುತ್ತೆ. ಅಂದರೆ ನಿಮಗೆ ತಂದೆ ತಾಯಿಗಳಿಂದ ಜೀನ್ಸ್ ಮೂಲಕ ಟ್ರಾನ್ಸ್ಫರ್ ಆಗಿ ಒಂದಷ್ಟು ಬಂದಿರಬಹುದು, ಆದರೆ ಪರಿಸರದಿಂದ ವೃದ್ಧಿಸಬಹುದು ಅಂದರೆ ಅಗಾಧವಾಗಿ ವೃದ್ಧಿಸ್ಕೋಬೋದು. ಹಾಗಾಗಿ ಕ್ರಿಯೇಟಿವಿಟಿ ಅನ್ನೋದು ವಂಶ ಪರಂಪರೆಯಿಂದ ಕೊಡುಗೆಯಿಂದನೇ ಬರುತ್ತೆ ಅನ್ನೋದು ಅಲ್ಲ, ಅದ್ರ ಜೊತೆ ಎನ್ವೈರ್ಮೆಂಟ್ ಕೂಡ ಇಂಪಾರ್ಟೆಂಟ್. ಸ್ಥಿರವೇ ವೃದ್ಧಿಸಬಹುದೇ? Same as it is like IQ, ಇದು ವೃದ್ಧಿಸಬಹುದು. ನೀವು ಅದಕ್ಕೆ ಬೇಕಾದ ಪ್ರಾಕ್ಟೀಸ್, ಅದಕ್ಕೆ ಬೇಕಾದ ಟೈಮಿಂಗ್, ಅದಕ್ಕೆ ಬೇಕಾದ ಫೋಕಸ್ ಕೊಟ್ಟರೆ ಅಂದರೆ ಕ್ರಿಯೇಟಿವಿಟಿ ಕೂಡ ಇನ್ಕ್ರೀಸ್ ಮಾಡ್ಬೋದು. ಕೆಲವ್ರಿಗೆ ಮಾತ್ರ ಇರುತ್ತದೆಯೇ? ನೋ. ಈಗ ನಾವು ತೋರಿಸಿದ್ದು ನಿಮಗೆ ಕೆಲವು ಪೀಪಲ್ ತೋರಿಸಿದ್ದೀವಿ ಅಷ್ಟೇ. ಅವರು ಆಯಾ ತಮ್ಮ ಕ್ರಿಯೇಟಿವಿಟಿನ ಮ್ಯಾಕ್ಸಿಮಮ್ ಬಳಸಿದ ಕಾರಣಕ್ಕೆ ಮ್ಯಾಕ್ಸಿಮಮ್ ಎಕ್ಸ್ಟೆಂಟ್ ರೀಚ್ ಆಗಿದ್ದಾರೆ. ನಾವು ನೀವು ಮಿನಿಮಮ್ ಬಳಸ್ತಾ ಇದ್ದೀವಿ, ಮಿನಿಮಮ್ ಎಕ್ಸ್ಟೆಂಟ್ ರೀಚ್ ಆಗ್ತಾ ಇದ್ದೀವಿ. ಈಗೆಲ್ಲ ಬೈಕಲ್ಲಿ ಹೋಗ್ತಾ ಇದ್ದೀರಾ, ಬೈಕ್ ಪಂಚರ್ ಆಯಿತು, that is new situation. ಆ ಬೈಕ್ ಪಂಚರ್ ಆದದನ್ನು ಹೇಗೆ ನೀವು ಗರಾಜ್ಗೋ ಅಥವಾ ಮನೆಗೋ ತರ್ತಿರಲ್ಲ, ಅಥವಾ ಅಲ್ಲೇ ರೆಡಿ ಮಾಡ್ಕೊಂಡು ಬರ್ತಿರಲ್ಲ, this is called creativity. ಅಲ್ಲಿ ಮೆಮೊರಿನೂ ವರ್ಕ್ ಆಗುತ್ತೆ, ಇಂಟೆಲಿಜೆನ್ಸ್ ವರ್ಕ್ ಆಗುತ್ತೆ. ಅದ್ರ ಜೊತೆ ಏನು ಮಾಡಬೇಕು, ಏನು ಮಾಡಬೇಕು, ಏನು ಮಾಡಬೇಕು, ಹೊಸ ಥಾಟ್ ಬಂತಲ್ಲ, ಫಸ್ಟ್ ಟೈಮ್ ಹೊಸ ಸನ್ನಿವೇಶ, ಹೊಸ ಯೋಚನೆ, ಇದು ಮಿನಿಮಮ್. ನಾವೆಲ್ಲ ಬೈಕ್ ಟೈರ್ನ ಸರಿ ಮಾಡ್ಕೊಳ್ಳುವಂಥ ಕ್ರಿಯೇಟಿವಿಟಿಗೆ ಅಷ್ಟೇ ನಿಲ್ತಾ ಇದ್ದೀವಿ. ನಾವು ಅದರ ಆಚೆಗೆ ಹೋಗುವಂಥ ಯೋಚನೆ ಮಾಡಿದಾಗ ಬಿಗ್ಗರ್ ಅಚೀವ್ಮೆಂಟ್ ಆಗ್ತಾ ಇರುತ್ತೆ. ಸ್ನೇಹಿತರೆ, ಕ್ರಿಯೇಟಿವಿಟಿಯ ಕ್ಯಾರೆಕ್ಟರ್ ಏನು, ಒಂದಷ್ಟು ಲಕ್ಷಣಗಳು ನೋಡ್ಕೊಂಡ್ಬಿಟ್ರೆ ನಿಮ್ಮೊಳಗೆ ಇದೆಯೋ ಇಲ್ವೋ ನಿಮಗೆ ಗೊತ್ತಾಗತ್ತೆ. ಥಿಂಕಿಂಗ್ ಪ್ರೋಸೆಸ್ ಡಿಫ್ರೆಂಟ್ ಇರುತ್ತೆ. ಈ ಜಗತ್ತಿನಲ್ಲಿ 800 ಕೋಟಿ ಜನನೇ ಇದ್ದಾಗ 800 ಕೋಟಿ ಜನ 800 ಕೋಟಿ ಥರನೇ ಇದ್ದಾರೆ. 800 ಕೋಟಿ ಥರದ ಥಾಟ್ಗಳು ಇರುತ್ತೆ ಅನ್ನೋದು ನಿಮಗೆ ಗೊತ್ತಿರಬೇಕು. ನೀವೇನಾಗತ್ತೆ, ಪೋಷಕರು, ಸಮಾಜ, ಟೀಚರ್ಗಳು ಅವ್ರು ಹೇಳಿದ್ದನ್ನೇ ಫಾಲೋ ಮಾಡ್ಕೊತ ಕಾಪಿ ಕ್ಯಾಟ್ಗಳಾದಾಗ ಕ್ರಿಯೇಟಿವಿಟಿ ಡೌನ್ ಆಗ್ತಾ ಬರುತ್ತೆ. ಸ್ವಂತಿಕೆ ಬೇಕು, ಹೊಸ ಹೊಸ ವಿಚಾರಗಳನ್ನು ಸೃಷ್ಟಿಸುವ ಶಕ್ತಿ ನಿಮ್ಮಲ್ಲಿರಬೇಕು. ಈಗ 8 ಗಂಟೆಗೆ, 9 ಗಂಟೆಗೆ, 10 ಗಂಟೆಗೆ ಯೂಟ್ಯೂಬಲ್ಲಿ ಕ್ಲಾಸ್ ಮಾಡೋರು ನೋಡಿದ್ದೀರಾ. 5:30ಗೆ ಎತ್ಕೊಂಡು ನಿಮಗೆ ಯೂಟ್ಯೂಬ್ ಲೈವ್ ಬರ್ರಿ ಅಂತ 2-3 ಸಾವಿರ ಜನ ನೀವು ಬೆಳಗ್ಗೆ ಬೆಳಗ್ಗೆ ಬರ್ತೀರಿ ಅಂದರೆ this is creative thought. Simple, ಸಣ್ಣ ಸಣ್ಣದು ಹೇಳ್ತಾ ಇರೋದು ನಾನು. ಈ ಥರದಲ್ಲಿ ಹೊಸ ಹೊಸ ಥಾಟ್ಗಳು ಸೃಷ್ಟಿ ಆಗ್ತಾ ಇರತ್ತೆ, ಹೊಸ ಇಂಟೆಲೆಕ್ಚುಯಲ್ ಎಬಿಲಿಟಿ ಇರುತ್ತೆ. ಕ್ರಿಯೇಟಿವ್ ಪರ್ಸನ್ ಇಂಟೆಲಿಜೆಂಟ್ ಕೂಡ ಆಗಿರಲೇಬೇಕು. ಕ್ರಿಯೇಟಿವಿಟಿ ಇದೆ, ನೀವು ಇಂಟೆಲಿಜೆಂಟ್ ಆಗಿಲ್ಲ ಅಂದರೆ ಭಾಳ ದಿನ ಉಳಿಯೋದಿಲ್ಲ. ಈ ಕೆಲವು ಕನ್ನಡದಲ್ಲಿ ಕೆಲವು ಮ್ಯೂಸಿಕ್ಗಳು ಎಷ್ಟು ಪಾಪ್ಯುಲರ್ ಆದರು ಅಂದರೆ 1 or 2 ಇಯರಲ್ಲಿ ತುಂಬ ಪಾಪ್ಯುಲರ್, ಆಮೇಲೆ ಮಲ್ಕೊಂಡವ್ರು ಎದ್ದು ಬರಲೇ ಇಲ್ಲ, because intellectual ability ಕೊಡಲಿಲ್ಲ. ಫಿಲಮ್ ಡೈರೆಕ್ಟರ್ 2 ಫಿಲಮ್ ಹಿಟ್ಟಾಗತ್ತೆ, ಆಮೇಲೆ ಅಷ್ಟು ಫ್ಲಾಪ್, because intellectual ability ಕೊಡಲಿಲ್ಲ. ಅದು ಅಷ್ಟೇ, ಕೊಡ್ಬೋದು, ಕೊಟ್ಟರೆ ಬರುತ್ತೆ. ಸೈಕೋಮೋಟಾರ್ ಅಂದರೆ ಬಾಡಿ ಸ್ಕಿಲ್ಗಳು. ಸೈಕೋ ಅಂದರೆ ಮಾನೋ ಬೌದ್ಧಿಕ ಭೌತಿಕ ಇದಿಲ್ಲ ಈ ಭಾಗ.
ಈಗ ಡ್ಯಾನ್ಸ್ ಮಾಡ್ತಾರೆ, ಪ್ರಭುದೇವ ಅವರು ಡ್ಯಾನ್ಸ್, ಮೈಕಲ್ ಜಾಕ್ಸನ್ ಅವರು ಡ್ಯಾನ್ಸ್ ನೋಡಿರ್ತೀರ. That is psychomotor ಸ್ಕಿಲ್ನ ಅದ್ಭುತವಾದ ಬಳಕೆ, ಪರ್ಫೆಕ್ಟ್ ಆದ ಕೆಲವೊಂದು ಕೌಶಲ್ಯಗಳು ಮಾಡೋಂಥದ್ದು, ಇವೆಲ್ಲ ಸೈಕೋಮೋಟಾರ್. ಈಗ ಭಾಷಣಕ್ಕೆ ನಿಂತ್ಕೊಂಡಿದ್ದೀವಿ, ಈಗ ನಾನು ಹಿಂಗೆ ಕೈ ಕಟ್ಕೊಂಡು ನಿಂತ್ಕೊಂಡು ಹಿಂಗೆ ನಿಂತ್ಕೊಂಡು ಮಾತಾಡ್ತಾ ಹೋಗಿದ್ರೆ ಎಷ್ಟು ಸಪ್ಪೆ ಇರೋದು. ಅದಕ್ಕೆ ಬೇಕಾದ ಮೂಮೆಂಟ್ಸ್ಗಳು ಕೊಡ್ತಾ ಇರ್ತೀವಿ. ಈ ಮೂಮೆಂಟ್ಸ್ಗಳು ಫಿಲ್ಮ್ ಆ್ಯಕ್ಟರ್ಸ್ಗಳು, ರಜನಿಕಾಂತ್ ಅವರು ಜಸ್ಟ್ ಕಣ್ಣಲ್ಲೇ ಆ್ಯಕ್ಟಿಂಗ್ ಮುಗಿದೋಯ್ತು, ಬೇರೆ ಏನು ಅವ್ರು ಹೆಚ್ಚಿಗೆ ನಗು ಗಿಗು ಏನಿಲ್ಲ, ಜಸ್ಟ್ ಐಸ್. ಕಣ್ಣು ಹಿಡಿದ್ರೆ ಸಾಕು, ಕಣ್ಣಲ್ಲಿ ಸಿಟ್ಟಿದೆಯೋ, ಲವ್ ಇದೆಯೋ, ಹೆಟ್ರೆಡ್ ಇದೆಯೋ ಎಲ್ಲ ಗೊತ್ತಾಗತ್ತೆ. This is psychomotor ಅಂತ ಕಲಿಕೆ ಅಂತೀವಿ. ಇದನ್ನು ಮ್ಯಾಕ್ಸಿಮಮ್ ಎಕ್ಸ್ಟೆಂಟ್ ಬಳಸ್ಕೊಂಡವರು ದೊಡ್ಡ ದೊಡ್ಡ ನಟರು ಅದೆಲ್ಲ ಆಗ್ತಾ ಇರ್ತಾರೆ. ಈವನ್ ಬೈಕು ಕಾರು ಓಡಿಸೋದಕ್ಕೂ ಕೂಡ ಸೈಕೋಮೋಟಾರ್ ಕ್ರಿಯೇಟಿವಿಟಿ ಬೇಕಾಗತ್ತೆ. ಜೊತೆಗೆ ಸ್ಪೆಸಿಫಿಕ್ ಆದ ಅಕಾಡೆಮಿಕ್ ಎಬಿಲಿಟಿ, ಒಂದು ವಿಷಯದಲ್ಲಿ ಹೈ ಎಕ್ಸ್ಪರ್ಟ್ ಆಗ್ತಾ ಇರ್ತಾರೆ ಆ ಕ್ರಿಯೇಟಿವಿಟಿ. ಈಗ ತಬಲಾ ವಾದಕನಿಗೆ ನೀವು ವೀಣೆ ನುಡಿಸು ಅಂತ ಹೇಳಕ್ ಬರಲ್ಲ, ವೀಣೆ ನುಡಿಸೋರು ವೀಣೆದಲ್ಲಿ ಎಕ್ಸ್ಪರ್ಟೈಸ್ ಆಗ್ತಾರೆ, ತಬಲದವರು ತಬಲದಲ್ಲಿ, ವೋಕಲಿಸ್ಟ್ಗಳು ವೋಕಲಲ್ಲಿ ಟಾಪ್ ಆಗ್ತಾರೆ, ಮ್ಯೂಸಿಕ್ ಕಂಪೋಸರ್ಗಳು ಕಂಪೋಸಲ್ಲಿ ಎಕ್ಸ್ಪರ್ಟ್ ಆಗ್ತಾ ಬರ್ತಾರೆ. ಹೀಗೆ ಸ್ಪೆಸಿಫಿಕ್ ಅಕಾಡೆಮಿಕ್ ಎಬಿಲಿಟಿಯಲ್ಲಿ ಟಾಪ್ ಇರ್ತಾರೆ. ಲೀಡರ್ಶಿಪ್ ಗುಣ ಇರುತ್ತೆ ಎಲ್ಲ ಕ್ರಿಯೇಟಿವಿಟಿ ಪರ್ಸನ್. ಈಗ NCC ಕ್ಯಾಂಪಲ್ಲಿ ನೀವು ಲೀಡರ್ ಆಗಿದ್ದೀರ ಅಂದರೆ ನಿಮ್ಮಲ್ಲಿ ಕ್ರಿಯೇಟಿವಿಟಿ ಇರಲೇಬೇಕು. NSS ಕ್ಯಾಂಪಲ್ಲಿ ಲೀಡರ್ ಆಗಿದ್ದೀರಾ, ಕಾಲೇಜಲ್ಲಿ ಲೀಡರ್ ಆಗಿದ್ದೀರಾ, ಅಟ್ಲೀಸ್ಟ್ ಬೆಂಚ್ಗೆ ಲೀಡರ್ ಆಗಿದ್ದೀರಾ ಅಂದ್ರೂ ಲೀಡರ್ಶಿಪ್ ಕ್ವಾಲಿಟಿ ಇದೆ ಅಂತ ಅರ್ಥ. Visual and performing arts, painting, drawing and film making, choreography, cinematography, editing, ಹೀಗೆ ಹಲವಾರು ಕ್ಷೇತ್ರಗಳಿದ್ದಾವೆ. ಆ ಎಲ್ಲ ಕ್ಷೇತ್ರದಲ್ಲೂ ಕ್ರಿಯೇಟಿವಿಟಿ ಸ್ವಲ್ಪ ಸ್ವಲ್ಪ ನಮಗೆ ನಿಮಗೆ ಲೋಯರ್ ಲೆವೆಲಲ್ಲಿರುತ್ತೆ, ಅದನ್ನು ಚೆನ್ನಾಗಿ ಬಳಸ್ಕೊಳ್ಳೋರಿಗೆ ಹೈ ಲೆವೆಲ್ ಇರುತ್ತೆ. ನಾವು ನೀವು ಫೋಕಸ್ ಮಾಡಿದ ಕ್ಷೇತ್ರದಲ್ಲಿ ಆ ಹಂತಕ್ಕೆ ರೀಚ್ ಆಗ್ಬೋದು.